ತಮ್ಮ ಕರ್ತವ್ಯ ಮರೆತ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆಯ ಅಧಿಕಾರಿ. ಹೌದು, ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದಲ್ಲಿ ಹಲವಾರು ದಿನಸಿ ಮಾರಾಟ ಮಳಿಗೆಗಳಲ್ಲಿ ಹಲವಾರು ಲೋಪದೋಷಗಳಿದ್ದರೂ ಕಣ್ಣು ಮುಚ್ಚಿ ಕುಳಿತ ಅಧಿಕಾರಿಗಳು. ಕೆಲವೊಂದು ಕಿರಾಣಿ ಅಂಗಡಿ ಮುಕುಟಗಳ ಮಾಲೀಕರು ತಮ್ಮ ಅಂಗಡಿ ಪರವಾನಗಿನೇ ಪಡೆಯದೆ ಅಂಗಡಿ ನಡೆಸುತ್ತಿರುವುದು. ಅಲ್ಲದೆ ಇನ್ನು ಕೆಲವು ಅಂಗಡಿಗಳಲ್ಲಿ ಸಾಮಗ್ರಿಗಳ ಮಾರಾಟ ಅವಧಿ ಮೀರಿದರೂ ಮಾರುತ್ತಿರುವುದು ವಿಷಾದನೀಯ ಹಾಗೂ ಗ್ರಾಹಕರ ದುರ್ದೈವ ಕೂಡ ಹೌದು. ಕಳೆದ ಆರು ದಿನಗಳ ಹಿಂದೆ ವೈಐ ವಂದಾಲ್ ಎಂಬ ಕಿರಾಣಿ ಹಾಗೂ ಜನರಲ್ ಸ್ಟೋರ್ನ ಮಾಲೀಕರು ಎಡವಟ್ಟು ಮಾಡಿರುವಂತದ್ದು. ಗುರುವಾರ ಸಾಯಂಕಾಲ ಗ್ರಾಹಕರೊಬ್ಬರಿಗೆ ಎಂಟಿಆರ್ನ ಗುಲಾಬ್ ಜಾಮೂನ್ ಪ್ಯಾಕೆಟ್ನ ಅವಧಿ ಮೀರಿದರೂ ಕೂಡ ಗ್ರಾಹಕರಿಗೆ ಮಾರಿರುವಂತದ್ದು. ಅದರ ಬೆನ್ನಲ್ಲೇ ಮಾಹಿತಿ ತಿಳಿದ ನಂತರ ಅದೇ ಅಂಗಡಿಗೆ ಬೇರೆ ಬೇರೆ ಗ್ರಾಹಕರನ್ನು ಕಳುಹಿಸಿ ಗುಲಾಬ್ ಜಾಮೂನ್ನ ಪ್ಯಾಕೆಟ್ಗಳನ್ನು ಖರೀದಿ ಮಾಡಿಸಿ ನೋಡಿದಾಗ ಮತ್ತದೇ ಅವಧಿ ಮೀರಿದ ಜಾಮೂನ್ ಪ್ಯಾಕೆಟ್ ಅಂಗಡಿ ಮಾಲೀಕರು ಮಾರಿರುವಂತದ್ದು. ಇದರ ವಿಚಾರವಾಗಿ ಸಂಬಂಧಪಟ್ಟ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಇಲಾಖೆ ಅಧಿಕಾರಿಗೆ ವಿಷಯ ತಿಳಿಸಿ ಪರಿಶೀಲನೆ ಮಾಡಲು ಹೇಳಿದಾಗ ಅಂಗಡಿ ಮಾಲೀಕರಿಗೆ ಸಂಬಂಧ ಹಿಡಿದು ಯಾವುದೇ ಕ್ರಮ ತೆಗೆದುಕೊಳ್ಳದೆ ಮತ್ತು ಅವಧಿ ಮೀರಿದ ಸಾಮಗ್ರಿಗಳನ್ನು ಪರಿಶೀಲನೆಗೆ ತೆಗೆದುಕೊಳ್ಳದೆ ಬೇರೆ ಬೇರೆ ಸಾಮಗ್ರಿಗಳನ್ನು ಪರಿಶೀಲನೆಗೆ ತೆಗೆದುಕೊಂಡೊಯ್ದು ಅಧಿಕಾರಿ ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿರುತ್ತಾರೆ. ಅದೇನೇ ಆಗಲಿ, ಸಾರ್ವಜನಿಕರ ಮತ್ತು ಗ್ರಾಹಕರ ಜೀವದ ಜೊತೆ ಆಟಾಡುತ್ತಿರುವ ವೈಐ ವಂದಾಲ್ ಅಂಗಡಿಯ ಮಾಲಕನಿಗೆ ಅಧಿಕಾರ ಸಾಥ್ ನೀಡಿರುವಂತದ್ದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಅಂಗಡಿ ಮಾಲೀಕನ ವಿರುದ್ಧ ಹಾಗೂ ಅವರಿಗೆ ಸಹಾಯ ಮಾಡಿದ ಆಹಾರ ಸುರಕ್ಷತೆ ಹಾಗೂ ಗುಣಮಟ್ಟ ಅಧಿಕಾರಿಯಾದ ಸದಾಶಿವ್ ಎಂಬ ಅಧಿಕಾರಿ ವಿರುದ್ಧ ಸೂಕ್ತ ಕಾನೂನಾತ್ಮಕ ಕ್ರಮ ಜರುಗಿಸಬೇಕೆಂಬುದು ನಮ್ಮ ಆಶೆಯಾಗಿದೆ. ವರದಿಗಾರರು ರವಿ ಮಾವರ್ಕರ್, Rnewskannada, Belagavi.
ಮೇಲೆ ಐತ್ರಿ.
ಎಂಟು ತಿಂಗಳು ಆಯ್ತು ಎಕ್ಸ್ಪೈರ್ ಆಗಿ. ನಾವೆಲ್ಲ ಮಾರಾಟ ಮಾಡ್ಬಾರ್ದ್ರಿ.
ಇಲ್ಲ ಸರ್.
ಅಂಗಡಿಯವರು ಮೀಡಿಯಾದಾರಂತ ಅವರು ನಮಗೆ ಕಂಪ್ಲೇಂಟ್ ಮಾಡ್ಯಾರ. ಮತ್ತೆ ಏನಾಗ್ತದೆ ರೀ, ಕೇಸ್ ಆಗ್ತದೆ. ನೀವೇ
ಆಯ್ತು ರೀ ಸರ, ಈ ನಾವು ಅವ್ರು ಹೇಳಿಲ್ಲ, ನಾನು ಹೋಗಿ.
ಇಲ್ಲ, ನಿಮ್ಗೆ ಕೈ ಪೂರ್ತಿ ದೊಡ್ಡದೈತಲ್ರಿ ಇದ್ರ ಮ್ಯಾಗ.
ಹಾಂ,
ಹೌದಪ್ಪ, ಸಂಕನ್ ಬರ್ದಾರ ಅದ್ರೊಳಗ ಕಾಣಂಗಿಲ್ಲಪ್ಪ ಅಂತಂದ್ರೆ ಆ ಮತ್ತೆ ಬೇರೆ. ಸ್ಪಷ್ಟವಾಗಿ ಬರ್ದಾರ್ರಿ, ಯೂಸ್ ಬೈ ಎಲ್ಲಿ ಮಟ್ಟ ಮಾಡ್ಬೇಕು, ಮ್ಯಾನುಫ್ಯಾಕ್ಚರಿಂಗ್ ಯಾವ ಡೇಟ್ ಅದ ಎಲ್ಲ ಕೊಟ್ಟಿದಾರ. ಇಷ್ಟು ಕೊಟ್ಟ ಮೇಲೂ ಮತ್ತೆ ನೀವು ಹಿಂಗೆ ಮಾರಾಟ ಮಾಡಿದ್ರ ಅಂತಂದ್ರೆ ಈಗ ತಿಳುವಳಿಕೆದಾರ ಬಂದ್ರೆ ನೋಡಿದ್ರು ಚಲೋ.
ಇಲ್ಲ ಇಲ್ಲ, ಇದು ಅವರು ನಾವು ಹ್ಞೂ
ಮತ್ತೆ ಈಗ ಪಾಪ ಇವರು ಇವ್ರು ಇರ್ತಾರಲ್ರಿ, ಯಾರು ಹಳ್ಳಿ ಮಂದಿ, ಅನ್ಎಜುಕೇಟೆಡ್ ಅವರು ಹೋಯ್ತಾರ, ಮಾಡ್ಕೊಂಡ್ ತಿಂತಾರ. ನಮ್ಮ ದೇಹಕ್ಕೆ ಹಾನಿಕಾರಕ. ಏನೇ ತಗೊಂಡ್ರು ನೋಡಿ ತಗೋಬೇಕಲ್ಲ.
ನಲವತ್ತು ರೂಪಾಯಿ ಪ್ಯಾಕೆಟ್ ಐತಿ.
ಎಲ್ಲ ಹೋಗ್ಯಾವ, ಎಕ್ಸ್ಪೈರ್ ಆಗ್ಯಾವ ಇವೆಲ್ಲ. ಇಪ್ಪತ್ತ್ಮೂರು ಏಳು ಇಪ್ಪತ್ತೈದಕ್ಕೆ ಕಲರ್ ಗಿಲರ್ ನೋಡ್ರಿ, ಎಲ್ಲ ಬ್ಯಾನ್ ಈಗ ಏನು ಮಾರಾಟ ಮಾಡೋದು ಬಿಡ್ರಿ.
ಇದು ತೆಗೆದು ಬಿಡ್ದ ಸರ್.
ನಾವು ಒಂಥರ ಹೋಟೆಲ್ ಸಿಕ್ಕು ಅಂತಂದ್ರೆ ಅವ್ರಿಗೆ ಕೇಸ ಮಾಡಿರ್ತೀವಿ ನಾವು.
ಹಾಂ,
ಮನೆ ಇಲ್ಲೇ ಮಲಸ ಮಂಗಲ ಕೇಸ್ ಐತೆ, ಬರೀ ಇವು ಇಂಥ ಕಲರ್ ಗೋಬಿ ಮಂಚೂರಿ ಹಾಕಿದ್ದಕ್ಕೆ ರೀ ಫೈನ್ ತೊಗೊಂಬಂದಾರ ಮೊನ್ನೆ ಅವ್ರು.
ಹ್ಞೂ,
ಮತ್ತು ಇವೆಲ್ಲ ಮಾರಾಟ ಮಾಡ್ಬೇಡ್ರಿ, ಅವೆಲ್ಲ ಮೊದಲು ಇದ್ದು ರೀ.
ಐತೆ ಆಯ್ತು.
ಈಗೆಲ್ಲ ಸೂಕ್ಷ್ಮ ಬಂದಾವ್ರಿ. ಎಲ್ಲ ಒಂದು ಕಲರ್ ಹಾಕೋಂಗಿಲ್ರಿ ಅವ್ರು. ಹಾಕೋರ್ನು ಸಿಕ್ಕಾಪಟ್ಟಿ ಕಲರ್ ಹಾಕಿ ಮಾಡ್ತಾರೆ. ಅದ್ರಾಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ಕೋತಿರ್ತೈತೆ, ಅವ್ರು ಯಾರು ಯೂಸ್ ಮಾಡಂಗಿಲ್ಲ.
ಹ್ಞೂ ಹ್ಞೂ
ಯಾರು ಇವ್ರು ಹೋಟೆಲ್ದವ್ರು ಭಾಳ ಹಾಕ್ತಾರ ಅವ್ರು.
ಅದಕ್ಕೆ ಅವೆಲ್ಲ ಬ್ಯಾನ್ ಆಗ್ಯಾವ್ರಿ, ಎಲ್ಲ.
ಯಾವ್ದು ನಾನೇ ಹೇಳ್ತೀನಿ, ನಾಲ್ಕು ಐಟಮ್ ತೊಗೊಂಡು ಬ ಅದ ರೀ.
ಅಲ್ಲ, ಇವು ಎಷ್ಟು ವರ್ಷ ಆತ್ರಿ ಇವು ಆಗಿ? ಒಂದು ದೇಡ್ ವರ್ಷ ಆತ್ರಿ ಇದು.
ಇಲ್ಲ ಇಲ್ಲ,
ಇಲ್ಲೇ ಇಟ್ಕೊಂಡ್ ನಾಲ್ಕು ಒಂದು ಇಪ್ಪತ್ನಾಲ್ಕಕ್ಕೆ ಎಕ್ಸ್ಪೈರ್ ಆಗಿದೆ.
ಅದ ರೀ. ಇದು ಎಕ್ಸ್ಪೈರ್ ಆಯ್ತು ಆಗ ಏನ್ರಿ, ನಾನು ಅವ್ನು ನೋಡ್ಬೇಡ್ರಿ ಎಕ್ಸ್ಪೈರ್ ಆಗೈತೆ ಅಂತೇಳಿ.
ನೀವು ಇಲ್ಲ, ಇಲ್ಲಿ ಇಡಬೇಡ್ರಿ ಕೌಂಟರ್ದಾಗ. ಈಗ ಮತ್ತೆ ಮುಂದೆ ಐತಿ ತಗೊಂಡು ಹಿಂಗೆ ಕುಂತ್ಬಿಡ್ತೀರಿ. ನಾವು ಅಂತೀವಿ ನಾವು ಅಂತೀವಿ
ಇಲ್ಲ ಇಲ್ಲ ಇಲ್ಲ, ನಾ ಮೊದಲೇ ಮತ್ತೆ ಪಾವು ಕಿಲೋ ಒಟ್ಟ ಒಯ್ಬೇಡ್ರಿ ಅಂತ ಹೇಳ್ತೀವಿ ನಾವು. ನಾವು ಹೇಳೇ ಬಿಡ್ತೀವಿ ಬ್ಯಾಡ್ರಿ ಅಂತೇಳಿ.
ಅಲ್ಲಿ ಇಲ್ಲಿ ಇಡ್ಬೇಡ್ರಿ ಅವನ್ನ, ಇಲ್ಲಿ ಇಡುವಂಗಿಲ್ಲ ರೀ. ಕೌಂಟರ್ದಾಗ ನೀವು ಒಂದು ಎಕ್ಸ್ಪೈರಿ ಬಾಕ್ಸ್ ಮಾಡ್ಬೇಕು.
ಹ್ಞೂ
ಎಕ್ಸ್ಪೈರಿ ಒಂದು ಬಾಕ್ಸ್ ಮಾಡಿ ಅದ್ರೊಳಗೆ ಒಳಗೆ ಇಟ್ಬಿಡೋದು ಅಲ್ಲಿ.
ಹ್ಞೂ
ಮತ್ತೆ ಈಗ ಸುಮ್ಮನೆ ಅದೊಂದು ನಮಗೆ ಎವಿಡೆನ್ಸ್ ಆಗುತ್ತೆ.
ನೀರು ಸಹಿತ ಸಹಿತ.
ಸರ್ ಬಂದು.